Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಡಿಸೈನ್ ಇದೆ, ತೋರಿಸ್ತೀನಿ ನೋಡಿ. ಮೊದಲಿಗೆ ಪೂಜೆ ಮಾಡಿದ್ದೀನಿ. ಈ ರೀತಿ ಪೂಜೆ ಮಾಡಿ ನನ್ನ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ವರ್ಕ್ ಮಿಷಿನ್ಗೆ ವರ್ಕ್ ಹಾಕಿದ್ದೀನಿ ನೋಡಿ. ಈ ರೀತಿ ವರ್ಕ್ಗೆ ಸೆಟ್ ಮಾಡಿ ವರ್ಕ್ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಫ್ರಂಟು ಬ್ಯಾಕು ನಿನ್ನೆನೆ ಮಾಡಿದ್ದೆ, ಸ್ಲೀವ್ಸಿಗೆ ಮಾಡ್ತಿದ್ದೀನಿ ಇವಾಗ. ಈ ರೀತಿ ಬುಟ್ಟ ಇರೋದನ್ನು ಹಾಕಿ ನಾನು ಬುಟ್ಟ ಬುಟ್ಟ ಇದೆ, ಮತ್ತು ಸೆಂಟ್ರಲ್ಲಿ ಒಂದು ದೊಡ್ಡ ಬುಟ್ಟ, ಬಾರ್ಡ್ರ್ ಲೈನ್ ಕೂಡ ಇದೆ ಸ್ವಲ್ಪ. ತುಂಬ ಚೆನ್ನಾಗಿದೆ ಡಿಸೈನು. ಸ್ಟಿಚ್ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಇವಾಗ ನೋಡಿ, ನಾನು ವರ್ಕ್ ಮಾಡೋದಕ್ಕೆ ಅದನ್ನು ಬಿಟ್ ಮಾಡಿ ಕಟಿಂಗ್ ಮಾಡ್ತಿದ್ದೀನಿ. ಫ್ರಂಟು ಬ್ಯಾಕ್ ಕಟ್ ಮಾಡಿದ್ದೀನಿ, ಸ್ಲೀವ್ಸ್ನ ಕಟ್ ಮಾಡಬೇಕು ನೋಡಿ. ಮೂರು ಬ್ಲೌಸ್ನ ಒಂದೇ ಸಲ ಕಟಿಂಗ್ ಮಾಡ್ತಿದ್ದೀನಿ. ವರ್ಕ್ ಏನಾಗ್ತಿದೆ ಅದೊಂದು ಮತ್ತು ಇನ್ನೆರಡು ಪೀಸು, ಮೂರು ಪೀಸ್ನ ಒಟ್ಟಿಗೆ ಕಟ್ ಮಾಡ್ಕೊತಿದ್ದೀನಿ. ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡ್ರೆ ವರ್ಕ್ ಆದಮೇಲೆ ಕಟ್ ಮಾಡ್ಬೋದು ಬ್ಲೌಸ್ ಪೀಸ್ನ ಅಂತ. ನೋಡಿ, ಮೂರು ಕೂಡ ಒಂದೇ ಮೆಜರ್ಮೆಂಟು. ಅಲ್ಲಿ ವರ್ಕ್ ಆಗ್ತಿದೆಯಲ್ಲ ಅದು ಮತ್ತು ಇವೆರಡು ಮೂರು ಕೂಡ ಒಟ್ಟಿಗೆ ಕಟ್ ಮಾಡ್ತಿದ್ದೀನಿ. ನಾನು ಯಾವಾಗಲೂ ಈ ರೀತಿ ಒಟ್ಟಿಗೆ ಕಟ್ ಮಾಡ್ಕೋತೀನಿ. ಆದಷ್ಟು ಎಷ್ಟೋ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ ಕಟಿಂಗ್ಸ್ನಲ್ಲಿ ನೋಡಿ. ಕಟಿಂಗ್ಸ್ ವೀಡಿಯೋಸ್ನೆಲ್ಲ ಯಾವ್ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ ನೋಡಿ. ಇದೆಲ್ಲ ಕೂಡ patch work blouse design. Patch work ಅಂದರೆ ಬೋಟ್ ನೆಕ್ ಬ್ಲೌಸ್ ಡಿಸೈನ್ ಅಂತಲೇ ಹೇಳ್ಬೋದು. ಜಾಸ್ತಿ ಎಲ್ಲದೂ ಕೂಡ ಬೋಟ್ ನೆಕ್ ಬ್ಲೌಸ್ ಡಿಸೈನೇ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಕೂಡ ಒಬ್ಬರದೇ ಕಸ್ಟಮರ್ದು, ಬೆಂಗಳೂರಿಂದ ಕೊಟ್ಟಿದ್ರು ಅವರು. ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ, ಆಲ್ರೆಡಿ ತೊಗೊಂಡು ಹೋಗಿದ್ದಾರೆ ನೋಡಿ. ಇದೊಂದು cut work, back cut work, back boat neck, front normal neck. ಆದಷ್ಟು ಇವರು ತುಂಬ ಜಾಸ್ತಿ ಡೀಪ್ನ ಇಡ್ಸ್ಕೋತಾರೆ, ಬ್ರಾಡಾಗೇ ಡೀಪ್ ಜಾಸ್ತಿನೇ ಇಡ್ಸ್ಕೊಳ್ಳೋವಂಥದ್ದು. ಈ ರೀತಿ ಸ್ಟಿಚ್ ಮಾಡಿದ್ದೀನಿ ಕಟ್ ವರ್ಕು. ಇತ್ತೀಚೆಗೆ ಜಾಸ್ತಿ ಈ ರೀತಿ ಕಟ್ ವರ್ಕ್ ಬ್ಲೌಸ್ ಡಿಸೈನ್ನೇ ಜಾಸ್ತಿ ಸ್ಟಿಚ್ ಮಾಡ್ತಿದ್ದೀನಿ. ಆದಷ್ಟು ಈ ರೀತಿ back boat neck, front normal neck ಈ ರೀತಿ ಬ್ಲೌಸ್ಗಳೇ ಜಾಸ್ತಿ ಇದೆ. ಇದು ನೋಡಿ, ಇದು 4 ಡಾಟ್ ಬ್ಲೌಸೇನೆ. ಅವರು ಫ್ರಿನ್ಸ್ ಕಟ್ಟೆಲ್ಲ ಏನು ಬೇಡ ಅಂತ ಹೇಳಿದರು. ಆದರೆ ಮುಂದೆ ಕೂಡ ಡೀಪ್ನ ಜಾಸ್ತಿನೇ ಇಟ್ಟಿದ್ದೀನಿ, 8 ಇಂಚ್ ಇಟ್ಟಿದ್ದೀನಿ ಡೀಪ್ನ. ಸ್ಲೀವ್ಸ್ ನಾರ್ಮಲ್ ಸ್ಲೀವ್ಸ್ನ ಸ್ಟಿಚ್ ಮಾಡಿದ್ದೀನಿ. ಆದಷ್ಟು ಇವರು ಯಾವಾಗ ಕೊಟ್ಟರು ಕೂಡ ಡೀಪ್ ಬ್ರಾಡಾಗೇ ಇರಲಿ ಅಂತ ಹೇಳ್ತಾರೆ. ಫ್ರಂಟು ಬ್ಯಾಕ್ ಎರಡೂ ಕೂಡ ಬ್ರಾಡಾಗೇ ಡೀಪ್ನ ಇಟ್ಟು ಸ್ಟಿಚ್ ಮಾಡ್ತೀನಿ. ಇದು ನೋಡಿ, ಇದು ಕೂಡ ಬೋಟ್ ನೆಕ್ಕೆ, back boat neck, front normal neck. ಈ ರೀತಿ ಓವೆಲ್ ಶೇಪ್ನ ಕೊಟ್ಟಿದ್ದೀನಿ. ಎಲ್ಲದೂ ಕೂಡ ಕ್ಯಾನ್ವಾಸ್ ಕೊಟ್ಟೆನೇ ಸ್ಟಿಚ್ ಮಾಡಿದ್ದೀನಿ. ಕ್ಯಾನ್ವಾಸಲ್ಲಿ ಕಟ್ ಮಾಡಿಕೊಂಡು ಕ್ಯಾನ್ವಾಸಲ್ಲೇ ಸ್ಟಿಚ್ ಮಾಡಿದ್ದೀನಿ. ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ. ಆದಷ್ಟು ನಾನು ಜಾಸ್ತಿ ಕ್ಯಾನ್ವಾಸ್ ಕೊಟ್ಟೆನೇ ಈ ರೀತಿ ನೆಕ್ಕಿರುವಂಥದ್ದನ್ನೆಲ್ಲ ಸ್ಟಿಚ್ ಮಾಡುವಂಥದ್ದು. ನಾರ್ಮಲ್ ಇದ್ದರೆ ಮಾತ್ರ ನಾನು ಹಾಗೇ ಸ್ಟಿಚ್ ಮಾಡ್ತೀನಿ, ಇಲ್ಲಾಂದರೆ ಈ ರೀತಿ ಕ್ಯಾನ್ವಾಸಲ್ಲಿ ರೆಡಿ ಮಾಡಿಕೊಂಡೇ ಸ್ಟಿಚ್ ಮಾಡ್ತೀನಿ. ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಈ ರೀತಿ ನೋಡಿ ಸ್ವಲ್ಪ ಬಫ್ನು ಕೂಡ ಇಟ್ಟಿದ್ದೀನಿ. ಫ್ರಂಟು ಕೂಡ ನಾರ್ಮಲೇನೆ. ಆದಷ್ಟು ಡೀಪ್ನ ಜಾಸ್ತಿನೇ ಇಟ್ಟು ಈ ರೀತಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇಲ್ಲ ಸ್ಟಾರ್ ನೆಕ್ ಥರ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಫ್ರಂಟು ಒಂದೆರಡಕ್ಕೆ ಸ್ಟಾರ್ ನೆಕ್ ಥರ ಸ್ಟಿಚ್ ಮಾಡಿದ್ದೀನಿ, ಒಂದೆರಡಕ್ಕೆ ಹಾಗೆ ರೌಂಡ್ ನೆಕ್ ಕೂಡ ಇಟ್ಟಿದ್ದೀನಿ. ಎಲ್ಲ ಒಟ್ಟು ಅವರು 7 ಬ್ಲೌಸ್ ಕೊಟ್ಟಿದ್ದರು. 7 ಬ್ಲೌಸಲ್ಲಿ ನಾನು ಇನ್ನು ಒಂದನ್ನು ಸ್ಟಿಚ್ ಮಾಡಿಕೊಡೋದಕ್ಕಾಗಲಿಲ್ಲ. 6 ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಎಲ್ಲದೂ ಕೂಡ ಅವ್ರು ತೊಗೊಂಡು ಹೋಗಿದ್ದಾರೆ, ಇಷ್ಟಪಟ್ಟರು ಕೂಡ ಚೆನ್ನಾಗಿದೆ ಅಂತ.
ಒಬ್ಬರದೇ ಕಸ್ಟಮರ್ದು ಎಲ್ಲದು ಕೂಡ. ಇದೊಂದು ನೋಡಿ, ನಾರ್ಮಲ್ ನೆಕ್ಕು ಈ ರೀತಿ ಶೇಪ್ನ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಕೆಲವೊಂದು ಸಲ 4-5 ಬ್ಲೌಸ್ ಕೊಟ್ಟು ನೆಕ್ ಶೇಪ್ಗಳು ಬೇರೆ ಬೇರೆ ಇರಲಿ ಅಂತ ಹೇಳಿದಾಗ ಸ್ಟಿಚ್ ಮಾಡೋದು ಕಷ್ಟ ಆಗುತ್ತೆ. ಅವರೇ ಚಾಯ್ಸ್ ಮಾಡಿ ಕೊಟ್ಟರೆ ಪರವಾಗಿಲ್ಲ, ಅವ್ರು ಯಾವ ರೀತಿ ಚಾಯ್ಸ್ ಮಾಡಿದ್ದಾರೆ ಆ ರೀತಿ ಸ್ಟಿಚ್ ಮಾಡ್ಬೋದು. ಆದರೆ ನಮಗೇನೆ ಚಾಯ್ಸ್ ಬಿಟ್ಟು ಸ್ಟಿಚ್ ಮಾಡಿ ಅಂತ ಹೇಳಿದಾಗ ಯಾವ ರೀತಿ ಸ್ಟಿಚ್ ಮಾಡೋದು? ಆಲ್ರೆಡಿ ಅವರಿಗೆ ತುಂಬ ಬ್ಲೌಸ್ಗಳು ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ, ಮಾಡಿರೋದನ್ನೇ ಮಾಡಿಬಿಡ್ತೀವೋ ಏನೋ, ಈ ರೀತಿ ಎಲ್ಲ ಸ್ವಲ್ಪ ಕನ್ಫ್ಯೂಸ್ ನಮಗೂ ಇರುತ್ತೆ. ಅವರೇ ಚಾಯ್ಸ್ ಮಾಡಿದಾಗ ನೀವು ಚಾಯ್ಸ್ ಮಾಡಿದ್ರಲ್ಲ ಅದಕ್ಕೆ ನಾನು ಅದನ್ನು ಸ್ಟಿಚ್ ಮಾಡಿದೆ ಅಂತ ಹೇಳ್ಬೋದು. ಕೆಲವೊಂದು ಸಲ ನಮಗೇನೆ ಬಿಟ್ಟಾಗ ಯಾವ ರೀತಿ ಮಾಡಬೇಕು ಏನು ಅನ್ನೋದು ನಮಗೂ ಕೂಡ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಕೆಲವೊಂದು ಇಷ್ಟ ಆಗುತ್ತೋ ಅವರಿಗೆ, ಕೆಲವೊಂದು ಇಷ್ಟ ಆಗಲ್ವೋ, ಈ ರೀತಿ ಎಲ್ಲ ಇರುತ್ತೆ ನಮಗೂ ಕೂಡ. ಆದರೂ ಕೂಡ ಇರಲಿ ಅಂತ ಹೇಳಿ ಸುಮ್ಮನೆ ಹಾಗೇನೆ ಸ್ಟಿಚ್ ಮಾಡೋದಕ್ಕಿಂತ ಈ ರೀತಿ ಒಂದು ಶೇಪ್ ಇರಲಿ ಅಂತೇಳಿ ಸಿಂಪಲಾಗಿ ಆ ರೀತಿ ಶೇಪ್ನ ಕೊಟ್ಟು ಸ್ಟಿಚ್ ಮಾಡಿದೆ. ಕೆಲವೊಂದಷ್ಟಕ್ಕೆ ಒಂದು ಮೂರಕ್ಕೆ ಅವರೇನೆ ಹೇಳಿದರು ಡಿಸೈನು, ಕೆಲವೊಂದಕ್ಕೆ ನಾನೇ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದೆ. ಅವರು ಕೂಡ ತುಂಬಾ ಕನ್ಫ್ಯೂಸ್ ಆದರು, ಯಾವ ಡಿಸೈನ್ನ ಸ್ಟಿಚ್ ಮಾಡಿಸ್ಕೋಬೇಕು ಏನು ಅಂತ. ತುಂಬ ಡಿಸೈನ್ಗಳು ಕಳಿಸ್ಕೊಟ್ರು, ತುಂಬ ಡಿಸೈನ್ ಬೇಡ ಅಂತ ಹೇಳಿದರು. ಈ ರೀತಿ ಎಲ್ಲ ಆಗುತ್ತೆ, ಕನ್ಫ್ಯೂಸ್ ಆಗುತ್ತೆ. ಈ ರೀತಿ 7-8 ಬ್ಲೌಸ್ ಕೊಟ್ಟಾಗ ಒಂದೇ ಆದರೆ ನಾವು ಸ್ಟಿಚ್ ಮಾಡ್ಬೋದು. ನೋಡಿ, ಈ ಡಿಸೈನ್ ಅವರೇ ಚಾಯ್ಸ್ ಮಾಡಿದರು ಈ ರೀತಿ ಇರಲಿ ಅಂತ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿ ಸ್ಟಿಚ್ ಕ್ಯಾನ್ವಾಸ್ ಎಲ್ಲ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ನಮಗೂ ಕೂಡ ಎಕ್ಸ್ಟ್ರಾ ಟೈಮ್ ತೊಗೊಳುತ್ತೆ, ತುಂಬ ಟೈಮ್ ತೊಗೊಳುತ್ತೆ. ದಿನಕ್ಕೆ ಏನೋ 2-3 ಅಷ್ಟೇ ಸ್ಟಿಚ್ ಮಾಡೋಕ್ಕಾಗುವಂಥದ್ದು. ಈ ರೀತಿ ಎಲ್ಲ ಡಿಸೈನ್ ಇದ್ದರೆ ಅದ್ರ ಮಧ್ಯೆ ಕಟ್ಟಿಂಗ್ ಕೊಡಬೇಕು, ಮತ್ತು ಕಸ್ಟಮರ್ ಬರ್ತಿರ್ತಾರೆ, ಇದರೆಲ್ಲ ಮಧ್ಯೆ ನಾನು ಇದನ್ನು ಸ್ಟಿಚ್ ಮಾಡೋದಕ್ಕೆ ನನಗೂ ಕೂಡ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ಒಂದನ್ನು ಉಳಿಸ್ಕೊಂಡು 6 ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟೆ ಅವರಿಗೆ. ಏನಪ್ಪ ಅಂದರೆ ಅವರಿಗೆ 6-7 ಬ್ಲೌಸ್ ಸ್ಟಿಚ್ ಮಾಡಿಸ್ತಿದ್ದಾಗ ಅಮೌಂಟು ಕೂಡ ಜಾಸ್ತಿ ಆಗುತ್ತೆ ನಮಗೆ ಅಂತ ಹೇಳಿದ್ರು. 7 ಬ್ಲೌಸಿಗೆ ನನಗೆ 2,500 ಅಮೌಂಟಾಗಿ ಕೊಟ್ಟರು ಅವರು. 2,500 ಅಮೌಂಟ್ ಆಗಿತ್ತು. ಅದನ್ನು ಕೂಡ ಜಾಸ್ತಿ ಅಮೌಂಟು ಅಂತ ಹೇಳ್ತಿದ್ರು. ಈ ರೀತಿ ಸ್ಟಾರ್ ನೆಕ್ ಸ್ಟಿಚ್ ಮಾಡಿದ್ದೀನಿ, ಈ ಸ್ವಲ್ಪ ಜಾಸ್ತಿನೇ ಆಯಿತು ಅಮೌಂಟು ಅಂತ ಹೇಳ್ತಿದ್ರು. ಏನು ಮಾಡ್ತೀರಾ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಫಿನಿಶಿಂಗ್ ಚೆನ್ನಾಗಿ ಕೊಡಬೇಕು ಅವರಿಗೆ ಅಂತ ಅಂದ್ಕೊಂಡು ಕೊಡ್ತೀವಿ, ಮಾಡಿಕೊಡ್ತೀವಿ. ಆದರೆ ಅವರಿಗೆ ನಾವು ಮಾಡಿರೋ ಕೆಲಸಕ್ಕಿಂತ ಅಮೌಂಟು ಜಾಸ್ತಿ ತೊಗೊಂಬಿಟ್ರು ಅನ್ನೋದೇ ಚಿಂತೆ ಆಗಿರುತ್ತೆ ಕೆಲವೊಬ್ಬರು ಕಸ್ಟಮರ್ಗೆ. ನೋಡಿ, ಸ್ವಲ್ಪ ಬಫು ಕೂಡ ಕೊಟ್ಟಿದ್ದೀನಿ, ಫ್ರಂಟು ಕೂಡ ಸ್ಟಾರ್ ನೆಕ್ ಥರ ಸ್ಟಿಚ್ ಮಾಡಿದ್ದೀನಿ. ಇಷ್ಟೆಲ್ಲ ಕೆಲಸ ಹಿಡಿಯುತ್ತೆ, ಆದರೂ ಕೂಡ ಅಮೌಂಟು ಜಾಸ್ತಿ ಅಂತಲೇ ಹೇಳ್ತಾರೆ. ಜಾಸ್ತಿ ತೊಗೊಂಬಿಟ್ಟಿದ್ದೀರಾ, ಇದ್ರಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈ 7 ಬ್ಲೌಸಿಂದ ನನಗೆ 2,500 ಅಮೌಂಟ್ ಆಗಿದೆ, ಆದರೂ ಕೂಡ ಅದು ಅವರಿಗೆ ಜಾಸ್ತಿ ಅಮೌಂಟ್ ಅಂತೆ. ನೋಡಿ, ಎಲ್ಲದೂ ಕೂಡ ಯಾವ್ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಎಲ್ಲದೂ ಕೂಡ ನಮಗೂ ಕೂಡ ಕೆಲಸ ಹಿಡಿಯುತ್ತೆ. ನಾರ್ಮಲ್ ಬ್ಲೌಸ್ ಆದರೆ 1 ಅವರಲ್ಲಿ ಸ್ಟಿಚ್ ಮಾಡಿಬಿಡ್ತೀವಿ, ಆದರೆ ಈ ರೀತಿ ಕ್ಯಾನ್ವಾಸ್ ಎಲ್ಲ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ. ಅದಕ್ಕೆ ನಾನು ಎಲ್ಲದನ್ನು ಸ್ಟಿಚ್ ಮಾಡಿಕೊಂಡು ಕ್ಯಾನ್ವಾಸ್ ಎಲ್ಲ ರೆಡಿ ಮಾಡಿಕೊಂಡು ಐರನ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಅದಕ್ಕೆ ಆದಂಥ ಟೈಮ್ ಇರುತ್ತೆ. ಎಲ್ಲದಕ್ಕೂ ಒಂದೇ ಅಮೌಂಟ್ನ ತಗೊಳ್ಳಲ್ಲ, ಅದಕ್ಕೆ ಆದಂಥ ಅಮೌಂಟ್ನ ನೋಡಿನೇ ತಗೊಳ್ಳೋದು. ಅದರಲ್ಲೂ ರೆಗ್ಯುಲರ್ ಕಸ್ಟಮರ್ ಆದರೆ ನಿಜವಾಗ್ಲೂ ಕಡಿಮೆ ಅಮೌಂಟನ್ನೇ ತಗೋತೀವಿ. ಆದರೂ ಕೂಡ ಜಾಸ್ತಿ ಅಮೌಂಟ್ ತಗೋತಿದ್ದೀರಾ ನೀವು, ರೆಗ್ಯುಲರಾಗಿ ಸ್ಟಿಚ್ ಮಾಡಿಸಿದ್ದೀವಿ, 6-7 ಬ್ಲೌಸ್ ಕೊಟ್ಟಿದ್ದೀವಿ, ಇನ್ನೂ ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳ್ತಿರ್ತಾರೆ ಕಸ್ಟಮರು. ಇದೊಂದು ನೋಡಿ, ಕ್ಲೋಸ್ ನೆಕ್ಕು, ಮುಂದೆ ವಿ ನೆಕ್ ಸ್ಟಿಚ್ ಮಾಡಿದ್ದೀನಿ ಅದೊಂದನ್ನು. ಇದೊಂದು ನೋಡಿ, ಇದು ಹಾಗೇನೆ ಈ ಎಲ್ಲದೂ ಕೂಡ ಕ್ಯಾನ್ವಾಸ್ ಕೊಟ್ಟು ಫಿನಿಶಿಂಗ್ ಚೆನ್ನಾಗಿ ಕೊಟ್ಟಿದ್ದೀನಿ. ಎಲ್ಲದು ಸಾಫ್ಟ್ ಬಟ್ಟೆ ಕೂಡ, ಎಲ್ಲದು ಮೈಸೂರು ಸಿಲ್ಕ್ ಸೀರೆ ಥರ, ಆದರೆ ಮೈಸೂರು ಸಿಲ್ಕ್ ಸೀರೆ ಅಲ್ಲ, ಆ ಥರ ಸಾಫ್ಟ್ ಬಟ್ಟೆ ಕೂಡ ಎಲ್ಲದು ಕೂಡ ನಮಗೂ ಕೂಡ ಎಲ್ಲ ಬಾರ್ಡ್ರೆಲ್ಲ ನರಿಗೆ ಇಟ್ಕೊಂಡಂಗೆ ಆಗಿರುತ್ತೆ. ಅದನ್ನೆಲ್ಲ ಐರನ್ ಮಾಡ್ಕೊಂಡು ಕಟ್ಟಿಂಗ್ ಮಾಡಬೇಕು, ಅದನ್ನೆಲ್ಲ ಫಿನಿಶಿಂಗ್ ಕೊಡುವಾಗಲೂ ಐರನ್ ಮಾಡ್ಕೋಬೇಕು, ಮತ್ತು ಲಾಸ್ಟಲ್ಲಿ ಎಲ್ಲ ಸ್ಟಿಚ್ ಆದಮೇಲೆ ಕೂಡ ಒಂದು ಸಲ ಐರನ್ ಮಾಡಬೇಕು. ಈ ರೀತಿ ಎಲ್ಲ ನಮಗೂ ಕೆಲಸ ಇರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಓರ್ಲಾಕೆಲ್ಲ ಮಾಡಿರ್ತೀವಿ, ಮತ್ತು ಸೈಡ್ ಬಟನೆಲ್ಲ ಹಾಕಿರ್ತೀವಿ. ಪ್ರತಿಯೊಂದು ಮಿಸ್ ಮಾಡದೆ ಮಾಡ್ತೀನಿ, ಕೆಲಸನೆಲ್ಲ ಶಿಸ್ತಾಗಿ ಮಾಡ್ತೀನಿ. ಆದರೂ ಕೂಡ ಅಮೌಂಟ್ ಕೊಡುವಾಗ ಅವರಿಗೆ ಅದನ್ನೆಲ್ಲ ಕಾಣಿಸೋದೇ ಇಲ್ಲ. ನಾವು ಮಾಡಿರುವಂಥ ಕೆಲಸ ಯಾವುದು ಕೂಡ ಅವ್ರಿಗೆ ಕಾಣಿಸೋದಿಲ್ಲ. ಅಷ್ಟು ಬೇಜಾರು ಮಾಡ್ಕೋತಾರೆ ಅಮೌಂಟ್ ಕೊಡೋದಾಗ. ತುಂಬ ಕಸ್ಟಮರ್ ಇದ್ದಾರೆ, ಎಷ್ಟು ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ಬರು ಪರವಾಗಿಲ್ಲ, ಇದನ್ನೆಲ್ಲ ಇಷ್ಟೆಲ್ಲ ಕೆಲಸ ಇದೆ ಪರವಾಗಿಲ್ಲ ತಗೊಳ್ಳಿ ಅಮೌಂಟು ಅಂತ ಹೇಳೋರು ಕಡಿಮೆ, ಜಾಸ್ತಿ ಅಮೌಂಟ್ ತಗೋತಿದ್ದೀರಾ ಅಂತಲೇ ಹೇಳ್ತಾರೆ. ಇಷ್ಟು ಬ್ಲೌಸಿಗೆ ಅಷ್ಟು ಅಮೌಂಟು ಜಾಸ್ತಿ ಆಯಿತು ಅಂತಲೇ ಕಸ್ಟಮರ್ ಹೇಳುವಂಥದ್ದು. ಇರಲಿ ಪರವಾಗಿಲ್ಲ ಬಿಡಿ ಅಂತೇಳಿ ನಾನು ಸ್ಟಿಚ್ ಮಾಡಿದೆ. ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡೋದಕ್ಕೆ ವರ್ಕ್ ಮಾಡಿಕೊಂಡು ಮಧ್ಯ ಮಧ್ಯೆ ನನ್ನ ಕೆಲಸಗಳೆಲ್ಲ ಮಾಡಿಕೊಂಡು ನಾನು ಸ್ಟಿಚ್ ಮಾಡೋದಕ್ಕೆ ನನಗೆ 2ರಿಂದ 3 ದಿನ ಟೈಮ್ ಬೇಕಾಯಿತು ಈ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದಕ್ಕೆ. ಬೇರೆ ಬೇರೆ ಕಸ್ಟಮರ್ ಬ್ಲೌಸ್ಗಳನ್ನೂ ಕೊಡಬೇಕು, ಅದ್ರ ಮಧ್ಯ ಇದೆಲ್ಲ ಇರುತ್ತೆ. ಇವಾಗ ತೋರಿಸ್ತಿರೋದೆಲ್ಲ ಬೇರೆ ಕಸ್ಟಮರ್ದು. ಇದನ್ನು ನೋಡಿ ಕಟ್ ವರ್ಕ್ ಮಾಡಿದ್ದೀನಿ, ಈ ರೀತಿ ಕಟ್ ವರ್ಕ್ ಮಾಡಿದ್ದೀನಿ. ಈ ಡಿಸೈನ್ ಅವರೇನೆ ಚಾಯ್ಸ್ ಮಾಡಿ ಹೇಳಿದ್ರು ಈ ರೀತಿ ಡಿಸೈನ್ ಇರಲಿ ಅಂತ. ಅಕ್ಕನಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ, ತಂಗಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಇವಾಗ ಅಕ್ಕ ಇದೇ ರೀತಿ ಇರಲಿ ಅಂತ ತಂದು ಕೊಟ್ಟಿದ್ರು, ಅವರಿಗೆ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂತು ಫಿನಿಶಿಂಗು. ನಮಗೆ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಹಿಡಿಯುತ್ತೆ, ಫಿನಿಶಿಂಗ್ ಚೆನ್ನಾಗೇ ಮಾಡಿಕೊಡ್ತೀವಿ. ಆದರೆ ಅಮೌಂಟ್ ಕೊಡೋದಕ್ಕೆ ಅವರಿಗೆ ಬೇಜಾರಾಗುತ್ತೆ. ಈ ಕಸ್ಟಮರ್ ಕೂಡ ಅಷ್ಟೇ, ನಾನು 480 ರೂಪಾಯಿ ಹೇಳಿದ್ದೆ ಅವರಿಗೆ, 450 ರೂಪಾಯಿ ಕೊಟ್ಟರು. ಇದು ಸ್ಟಿಚಿಂಗಿಗೆ ಸೀರೆ ಫಾಲು ಲೈನಿಂಗು ಎಲ್ಲ ಸೇರಿಸಿ ಸ್ಟಿಚಿಂಗ್ ಮಾಡೋದಕ್ಕೆ 450 ರೂಪಾಯಿ ಕೊಟ್ಟರು. ಆ 450 ರೂಪಾಯಲ್ಲೂ ಅಮೌಂಟ್ ಜಾಸ್ತಿ ಆಯಿತು. ಅದರಲ್ಲೂ 400 ಕೊಡ್ತೀನಿ, 420 ಕೊಡ್ತೀನಿ ಈ ರೀತಿ ಕೇಳ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಕೆಲವೊಬ್ಬರು ಕಸ್ಟಮರ್ ಕೇಳೋದಕ್ಕೆ ನಂಗೆ ಉತ್ತರ ಕೊಡೋದಕ್ಕೆ ಒಂಥರ ಬೇಜಾರು ಅನಿಸುತ್ತೆ. ಅಷ್ಟೊಂದು ಕೆಲಸ ಹಿಡಿಯುತ್ತೆ, ಅಷ್ಟು ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ಮಾಡ್ತೀವಿ, ಆದರೂ ಕೂಡ ಈ ರೀತಿ ಹೇಳ್ತಾರಲ್ಲ ಕಸ್ಟಮರು ಅಂತ ಬೇಜಾರಾಗುತ್ತೆ. ಇದನ್ನು ನೋಡಿ ಈ ರೀತಿ ಸ್ಟಾರ್ ನೆಕ್ ಥರ ಸ್ಟಿಚ್ ಮಾಡಿದ್ದೀನಿ, front back close neck full. ಇದು ಕೂಡ ಅಷ್ಟೇ ಹೊಸ ಕಸ್ಟಮರ್ದು, ಇದೊಂದನ್ನು ಸ್ಟಿಚ್ ಮಾಡಿಕೊಡಿ ಆಮೇಲೆ ನೋಡಿ ಕೊಡ್ತೀವಿ ಅಂತ ಹೇಳಿದರು. ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಆ ಕಸ್ಟಮರ್ ಏನು ಹೇಳ್ತಾರೆ ನೋಡಬೇಕು. ಇದನ್ನು ನೋಡಿ, ಇದು ಕೂಡ ಇದು ಆಲ್ರೆಡಿ ಈ ಕಟ್ ವರ್ಕ್ದು ಇದು ಈ ರೀತಿ ಕಟ್ ವರ್ಕ್ದು ಸ್ಟಿಚ್ ಮಾಡಿದ್ದೀನಿ. ಇದು ಹಾಗೇ ಸ್ಟ್ರೈಟ್ ಬಾರ್ಡ್ರನ್ನ ಕೊಟ್ಟಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಕೂಡ ಹೊಸ ಕಸ್ಟಮರ್ದೇ. ಫ್ರಂಟು ಪ್ರಿನ್ಸ್ ಕಟ್ ಸ್ಟಿಚ್ ಮಾಡಿದ್ದೀನಿ, ಮುಂದೆ ಸ್ಟಾರ್ ನೆಕ್ ಥರ ಸ್ಟಿಚ್ ಮಾಡಿದ್ದೀನಿ. ಇದನ್ನು ನೋಡಿ, ಇದು ಕೂಡ back boat neck, front normal neck ಎಲ್ಲ ಆದಷ್ಟು ನಾನು ಇವಾಗ ತೋರಿಸಿರೋದೆಲ್ಲ back boat neck, front normal neck ಈ ರೀತಿಯೇ ಸ್ಟಿಚ್ ಮಾಡಿದ್ದೀನಿ ತುಂಬ ಬ್ಲೌಸ್ಗಳು. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಆದಷ್ಟು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.